ನನಗೆ ಒಬ್ಬೊಬ್ಬರೇ ಮಾತಾಡ್ಕೊಳ್ಳೋ ಅಭ್ಯಾಸ ಇದೆಯಾ ನನಗೂ ಇದೆ ಈ ನಮ್ಮ ಕತೆಯಲ್ಲಿರೋ ಹೀರೋ ಇದೇ ರೀತಿ ಒಬ್ಬೊಬ್ಬನೇ ಮಾತಾಡ್ಕೊಳ್ಳೋ ಅಭ್ಯಾಸದಿಂದ ಪ್ರಾಣಾಪಾಯದಿಂದನೇ ಪಾರಾಗ್ತಾನೆ ಹೇಗೆ ಅಂತ ನೋಡೋಣ ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ ಒಂದಾನೊಂದು ಕಾಲದಲ್ಲಿ ಒಂದೂರಲ್ಲಿ ಒಬ್ಬ ಅಗಸ ಇರ್ತಾನೆ ಆ ಅಗಸನ ಹತ್ರ ಒಂದು ಕತೆ ಇರುತ್ತೆ ಪ್ರತಿದಿನವೂ ಅವನು ಕೆರೆ ಹತ್ರ ಹೋಗಿ ಬಟ್ಟೆ ಬಿಲ್ಲೆಲ್ಲ ಕತ್ತೆ ಮೇಲೆ ಹೊರಿಸ್ಕೊಂಡು ಬರ್ತಾ ಬರ್ತಾಯಿರ್ತಾನೆ ತಗೊಂಡು ಬಂದು ಅದನ್ನು ತನ್ನ ಕಸ್ಟಮರ್ಸ್ಗೆಲ್ಲ ಕೊಡ್ತಾ ಇರ್ತಾನೆ ಇದೇ ರೀತಿ ಪ್ರತಿದಿನ ಆ ಜೀವನ ನಡೀತಾ ಇರೋದು ಆ ಕತ್ತೆಗೆ ಒಂದು ಕೆಟ್ಟ ಅಭ್ಯಾಸ ಇರುತ್ತೆ ಏನಂದರೆ ಅವನು ಕೆರೆಯಲ್ಲಿ ಬಟ್ಟೆ ಒಗಿತಾ ಇರಬೇಕಾದ್ರೆ ಆ ಕತ್ತೆ ಎಲ್ಲೆಲ್ಲೋ ತಪ್ಪಿಸ್ಕೊಂಡು ಹೋಗ್ಬಿಡ್ತಾ ಇರುತ್ತೆ ಅದಾದಮೇಲೆ ತುಂಬ ಹೊತ್ತು ಅವನ ಕೈಗೆ ಸಿಗ್ತಾ ಇರಲ್ಲ ಪಾಪ ಅಗ್ಸನ್ಗೆ ಬಟ್ಟೆ ಒಗೆಯೋದೊಂದು ಕೆಲಸ ಆದರೆ ಈ ಕತ್ತೆನ ಹುಡ್ಕೋದೆ ಇನ್ನೊಂದು ದೊಡ್ಡ ಕೆಲಸ ಆಗೋಗ್ಬಿಡುತ್ತೆ ಆ ಕತ್ತೆ ತಪ್ಪಿಸ್ಕೊಂಡು ಹೋದಾಗೆಲ್ಲ ಅವನು ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇರ್ತಾನೆ ಕಡೆಯಿದ್ದಾಗ ಆ ಕತ್ತೆ ಯಾವಾಗಲೂ ಒಂದೇ ಪ್ಲೇಸಲ್ಲಿ ಸಿಗ್ತಾ ಇರುತ್ತೆ ಕಾಡಿಂದ ಹೊರಗೆ ಒಂದು ಮುರಿದೋಗಿರೋ ಮೂಟು ಗೋಡೆ ಇರುತ್ತೆ ಆ ಗೋಡೆ ಪಕ್ಕದಲ್ಲೇ ಯಾವಾಗಲೂ ಹೋಗಿ ನಿಂತ್ಕೊಂಡು ಇರ್ತಿ ಇರುತ್ತೆ ಅವನು ಪ್ರತಿ ಸಲ ಅದು ಕಳೆದೋದಾಗಲೂ ಅಲ್ಲಿಗೆ ಹುಡ್ಕೊಂಡು ದೂರದವರೆಗೂ ನಡ್ಕೊಂಡು ಹೋಗಬೇಕಾಗಿರುತ್ತೆ ಹೀಗೆ ಬೇಕಾದರೆ ಒಂದಿನ ಬಟ್ಟೆ ಒಗಿತಾ ಹೋಗೀತಾ ಲೇಟಾಗಿ ಹೋಗ್ಬಿಡುತ್ತೆ ನನಗೆ ಅದು ನೋಡಿದ್ರೆ ಕತ್ತೆ ಮತ್ತೆ ಕಾಣಿಸ್ತಾ ಇರೋದಿಲ್ಲ ಅವನು ಯಾಳದ ಕತೆ ಎಲ್ಲಪ್ಪ ಹೋಯ್ತು ಅಂತ ಬೈಕೊಂಡು ಅದನ್ನು ಹುಡುಕೊಂಡು ಕಾಡೊಳಗಡೆ ನಡ್ಕೊಂಡು ಹೋಗ್ತಾನೆ ತುಂಬ ದೂರ ನಡ್ಕೊಂಡು ಹೋಗ್ತಾ ಇದ್ದಂಗೆ ಕತ್ಲು ಆವರಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ ಅವನಿಗೆ ತುಂಬ ಭಯ ಆಗ್ತಾ ಇರುತ್ತೆ ಕಾಡು ಪ್ರಾಣಿಗಳಲ್ಲಿ ನನಗೆ ತೊಂದರೆ ಮಾಡ್ತವು ಅಂತ ಹೆದ್ರಿ ಅಲ್ಲಿ ಎತ್ತರವಾಗಿರುವಂಥ ಒಂದು ಮೇಲೆ ಹಾಕಿ ಕೂತ್ಕೊಂಡ್ಬಿಡ್ತಾನೆ ಕೂತ್ಕೊಂಡ್ಬಿಟ್ಟಾಗ ತುಂಬ ಹೊತ್ತಾದಮೇಲೆ ಜೋರಾಗಿ ಮಳೆ ಬೇರೆ ಶುರುವಾಗೋಗುತ್ತೆ ಮಳೆ ಶುರುವಾಗಿ ಹೋದಾಗ ಅವನು ಒಬ್ಬೊಬ್ಬನೇ ಮಾತಾಡ್ಕೊಳ್ಳೋ ಅಭ್ಯಾಸ ಇರುತ್ತಲ್ಲ ತಂತಾನೆ ಮಾತಾಡ್ಕೊಳ್ಳೋಕೆ ಶುರು ಮಾಡ್ತಾನೆ ನಾನು ಈ ಹುಲಿ ಬಂದರೂ ಹೆದರಲ್ಲ ಸಿಂಹ ಬಂದರೂ ಹೆದರಲ್ಲ ಕಡೆಗೆ ದೆವ್ವ ಭೂತಗಳಿಗೂ ಹೆದರೋದಿಲ್ಲ ಆದರೆ ಈ ಹಾಳ ತಟ್ಟಪಟ್ಟ ಹನಿಯಪ್ಪ ಬಂದುಬಿಟ್ರೆ ಮಾತ್ರ ನನಗೆ ತುಂಬ ತಲೆನೋವು ಭಯ ಎಲ್ಲ ಶುರುವಾಗೋಗುತ್ತೆ ಅಂತ ಹೇಳ್ಕೊತಾನೆ ಈ ಮರದ ಕೆಳಗಡೆ ಒಂದು ದೊಡ್ಡ ಹುಲಿ ನಿಂತ್ಕೊಂಡಿರುತ್ತೆ ಆ ಹುಲಿ ಒಂದು ಮಾತಾಡೋದನ್ನು ಕೇಳಿಸ್ಕೊಳುತ್ತೆ ಇದ್ಯಾರಪ್ಪ ಇದು ತಟ್ಪಟ್ ಹುಲಿ ಬಂದರೂ ಹೆದರಲ್ವಂತೆ ಸಿಂಹ ಬಂದರೂ ಹೆದರಲ್ವಂತೆ ಅವನು ಕಡೆಗೆ ದೆವ್ವಭೂತಗಳಿಗೂ ಇವ್ರಿಗೆ ಭಯ ಇಲ್ವಂತೆ ತಟ್ಪಟ್ ಇಷ್ಟೊಂದು ಹೆದರ್ಕೋತಾನೆ ಅನ್ನೋದಾದರೆ ನನಗಿಂತ ಯಾರೋ ಬಹ ಬಹಳ ಶಕ್ತಿಶಾಲಿಯಾಗಿರೋಂಥವೇ ಇರಬೇಕು ಅವನು ಅಂತ ಹುಲಿ ಯೋಚನೆ ಮಾಡುತ್ತೆ ಆದರೆ ನಮ್ಮ ಅಗಸ ಹೇಳಿರೋದೇನಪ್ಪ ಅಂತಂದರೆ ತಟ್ಪಟ್ ಪಟ್ ಅಂತ ಮಳೆ ಹನಿಗಳು ಬೀಳ್ತಾ ಇರುತ್ತಲ್ಲ ಅದಕ್ಕೆ ಅವನು ಪಟ್ ಹನಿಯಪ್ಪ ಅಂತ ಹೆಸರಿಟ್ಟು ಕರಿತಾ ಇರ್ತಾನೆ ಅದನ್ನೇ ಅವನು ಅವತ್ತು ಹೇಳಿದ್ದು ಹುಲಿ ಅದನ್ನು ಯಾರೋ ದೊಡ್ಡ ರಾಕ್ಷಸ ಇರ್ಬೋದು ಅಂತ ಕಲ್ಪನೆ ಮಾಡ್ಕೊಂಡ್ಬಿಡುತ್ತೆ ಆ ಹುಲಿ ಇಲ್ಲಿಗೆಲ್ಲಾದರೂ ಬಂದ್ಬಿಡ್ಬೋದು ಅಂತ ಹೆದ್ಕೊಂಡೇ ನಿಂತಿರುತ್ತೆ ಹೀಗೆ ಇರಬೇಕಾದ್ರೆ ಆ ಮರದ ರೆಂದೆ ಮುರಿದು ಆ ದಿವಸ ಮೇಲಿಂದ ದಪ್ಪ ಅಂತ ಕೆಳಗಡೆ ಬೀಳ್ತಾನೆ ಬಿದ್ದರೆ ಸರಿಯಾದ ಆ ಹುಲಿ ಮೇಲ್ಗಡೆನೇ ಬಿದ್ದೋಗ್ಬಿಡ್ತಾನೆ ಆಗ ಅವನು ಯಾವುದೋ ಪ್ರಾಣಿ ಮೀರಿದಿದ್ದೆ ಅಂತ ಅವನು ಗೊತ್ತಾಗುತ್ತೆ ಅವನು ತನ್ನ ಕತ್ತೆನೇ ಇರ್ಬೋದು ಇದು ಅಂತ ಅಂದ್ಕೊಂಡು ತನ್ನ ಚಾಟಿಯಿಂದ ಸರಿಯಾಗಿ ಒಂದು ಕೊಡ್ತಾನೆ ಆಗ ಹುಲಿ ಅಯ್ಯೋ ಯೋ ತಟ್ಪಟ್ ಬಂದು ಕುತ್ಕೊಬಿಟ್ಟಿದ್ದಾನೆ ಅಂತ ಹೆದರ್ಕೊಂಡು ಅಲ್ಲಿಂದ ಜೋರಾಗಿ ಓಡಕ್ಕೆ ಶುರು ಮಾಡುತ್ತೆ ಓಡ್ತಾನೇ ಇರುತ್ತೆ ಅವನಿಗೆ ಓಡ್ತಾ ಇರಬೇಕಾದ್ರೆ ದಾರಿ ಮಧ್ಯದಲ್ಲಿ ಅವನಿಗೆ ಕತ್ತೆ ಇಷ್ಟು ಜೋರಾಗಿ ಓಡಲ್ವಲ್ಲ ಅದರಲ್ಲೂ ಹೈಟ್ ಸ್ವಲ್ಪ ಕಡಿಮೆ ಇದೆ ಅಂತ ಅನ್ಸೋಕ್ಕೆ ಶುರುವಾಗುತ್ತೆ ಆಗ ಕತ್ಲು ಬೇರೆ ಅಲ್ವಾ ಹಾಗಾಗಿ ಅವನ ಕಾಣಿಸ್ತಾ ಇರಲ್ಲ ಒಂದು ಕಾಗೆ ಓಡ್ತಾ ಇರುತ್ತೆ ಅವನು ಇನ್ನೂ ಅದು ಹೊಡಿಯೋಕ್ಕೆ ಶುರು ಮಾಡ್ತಾನೆ ಅದು ಇನ್ನೂ ಜೋರಾಗಿ ಓಡ್ತಾ ಇರುತ್ತೆ ಇದ್ದಕ್ಕಿದ್ದಾಗೆ ಜೋರಾಗಿ ಮಿಂಚು ಬರುತ್ತೆ ಆ ಮಿಂಚಿನ ಬೆಳಕಲ್ಲಿ ಅವನು ನೋಡಿದಾಗ ಹುಲಿ ಬಟ್ಟೆಗಳೆಲ್ಲ ಅವನು ಚೆನ್ನಾಗಿ ಕಾಣಿಸುತ್ತೆ ಅಯ್ಯೋಯ್ಯೋ ನಾನು ಹುಲಿ ಮೇಲೆ ಕುತ್ಕೊಂಡ್ಬಿಟ್ಟಿದ್ದೀನಲ್ಲ ಅಂತ ತುಂಬಾ ಭಯ ಆಗೋಗುತ್ತೆ ಅವನಿಗೆ ಯಾವುದೇ ಕ್ಷಣದಲ್ಲೂ ಈ ಹುಲಿ ನನ್ನನ್ನು ಕೊಂದು ಹಾಕ್ಬಿಡ್ಬೋದು ಅಂತ ಅವನು ಫುಲ್ ಹೆದರ್ಕೊಂಡಿರ್ತಾನೆ ಆದರೆ ಅವನಿಗೂ ಗೊತ್ತಿಲ್ಲ ನಾನು ಹೇಳಿದ ಮಾತಿಂದ ಆ ಹುಲಿ ಇನ್ನೂ ಎರಡರಷ್ಟು ಹೆದರ್ಕೊಂಡಿದೆ ಅಂತ ಹೀಗೆ ಓಡ್ತಾ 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 ಒಂದು ದೊಡ್ಡ ಆಲದ ಮರ ಬರುತ್ತೆ ಆ ಆಲದ ಮರದ ಬಿಳಿಗಳು ಬಿಳಿಲುಗಳೆಲ್ಲ ಕೆಳಗಡೆ ಬಿ ಕೆಳಗಡೆವರೆಗೂ ತಲುಪ್ತಾ ಇರ್ತವೆ ಅವನು ಓಡ್ತಾ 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 ಅದು ಬಂದಿದ್ದ ತಕ್ಷಣ ಆ ಬಿಳನ್ನು ಗಟ್ಟಿಯಾಗಿ ಹಿಳ್ಕೊಂಬಿಡ್ತಾನೆ ಆಗ ಆ ಹುಲಿ ಓಡಿ ಹೋಗಿಬಿಡುತ್ತೆ ಆ ಹುಲಿ ಸದ್ಯ ನಟ್ಪಟ್ ನಾನು ಪಾರಾದೆ ಅಪ್ಪ ಅಂತ ಹೇಳಿ ದೇವರಿಗೆ ಧನ್ಯವಾದ ಹೇಳಿಕೊಂಡು ಕಾಡಲ್ಲಿ ಹೊಟ್ಟೋಗ್ಬಿಡುತ್ತೆ ಇವನು ಸದ್ಯ ಹುಲಿ ಬಾಯಿಂದ ಪಾರಾದ್ನಪ್ಪ ಹೇಳಿ ಇವನು ಸಮಾಧಾನ ಪಡ್ಕೋತಾನೆ ಹಾಗೆ ಮರದಿಂದ ಇಳಿದು ಬರ್ತಾ ಇರಬೇಕಾದ್ರೆ ಮತ್ತೆ ಆ ಮೂಟ್ ಗೋಡೆ ಕಾಣುತ್ತೆ ಆ ಕತ್ತೆ ಅದ್ರ ಪಕ್ಕದಲ್ಲೇ ನಿಂತ್ಕೊಂಡಿರುತ್ತೆ ಇವನು ಅನ್ಯಾಯವಾಗಿ ನಿನ್ನಿಂದ ನಾನು ಪ್ರಾಣ ಕಟ್ಕೊ ಕಳ್ಕೊತಾ ಇದ್ನಲ್ಲ ಹೇಳಿ ಆ ಕತ್ತೆಗೆ ಸರಿಯಾದ್ನೆಲ್ಲ ಕೇಟ್ ಕೊಟ್ಟು ಮನೆ ಕರ್ಕೊಂಡು ಹೋಗಿ ಕಟ್ ಹಾಕ್ತಾನೆ ಈ ರೀತಿ ನಮ್ಮ ಹೀರೋ ಅನಿರೀಕ್ಷಿತವಾದಂಥ ಒಂದು ಡೈಲಾಗಿಂದ ಹುಲಿ ಬಾಯಿಂದ ಪಾರಾಗ್ತಾನೆ